ನೀವು ಏನು ಮಾಡ್ತಾಯಿದ್ದೀರಾ?
ಮ್ಯಾಂಗೋ ರಸಂ, ಮಾವಿನಕಾಯಿ ರಸಂ.
ಓ ಓ ಚೆನ್ನಾಗಿರುತ್ತೆ ತಾನೆ?
ಹ್ಞೂ, ತಿನ್ನು.
ಹಾಂ, ಒಂದು ಪಾತ್ರೆ ಕುಡಿತೀನಿ, ಚೆನ್ನಾಗಿರುತ್ತೆ.
ಏನು ಮಾಡ್ತಾಯಿದೀಯಾ?
ಮ್ಯಾಂಗೋ ತಿಂತಾಯಿದ್ದೀವಿ.
ಹುಳಿಯಾಗಿದೆಯಾ?
ಹ್ಞೂ, ಚೂರು ಹುಳಿ ಆಗಿದೆ.
ಚೂರು ಅಂದ್ಬಿಟ್ಟು ಹಂಗೆ ಕಣ್ಣು ಮಾಡ್ತಾಯಿದೀಯಾ?
ಅಯ್ಯೋ, ಏನಮ್ಮ ಏ ಹೌದು, ತಿನ್ನೋಣ.
ಜಾಸ್ತಿ ಹುಳಿಯಾಗಿದೆಯಾ? ಹ್ಞೂ, ಅಷ್ಟೊಂದು ಜಾಸ್ತಿ ಆಯ್ತಲ್ಲ.
ಏ ಏನಾಗಲ್ಲ, ಚೆನ್ನಾಗಿರುತ್ತೆ. ಹುಳಿ ಆಗಿದ್ರೆ ತಿನ್ಬೇಕು ಜಾಸ್ತಿ.
ಉಪ್ಪು ಹಾಕೊಂಡಾ?
ಹ್ಞೂ ಹ್ಞೂ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ರು ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬಂದುಬಿಟ್ಟು ನಾನಿಲ್ಲಿ ಮಾವಿನಕಾಯಿ ರಸಂನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾವು ಬೇಳೆ ಇಲ್ದೇ ಯಾವ ರೀತಿ ರಸಂನ ಮಾಡೋದು ಹಾಗೂ ರುಚಿಕರವಾಗಿ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈ ಸೀಸನ್ನಲ್ಲಿ ನಮಗೆ ಮಾವಿನಕಾಯಿ ಸಿಗೋದ್ರಿಂದ ಅದರಿಂದ ನಾವು ಯಾವ ರೀತಿ ನಾವು ರಸಂನ ಮಾಡ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಯಾಕೆಂದರೆ ನಾವು ವರ್ಷದಲ್ಲಿ ಈ ಸೀಸನಲ್ಲಿ ಮಾತ್ರ ಅಲ್ವ ನಾವು ಇದನ್ನು ಈ ಥರ ಮಾಡ್ಕೊಂಡು ತಿನ್ನೋಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಮನೆಯವರೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಯುಗಾದಿ ಹಬ್ಬಕ್ಕೆ ಅಂತಲೇ ಮಾವಿನಕಾಯಿನ ಚಿತ್ರಾನ್ನ ಮಾಡಲಿಕ್ಕೆ ಅಂತ ನಮ್ಮ ಕ್ವಾರ್ಟರ್ಸ್ನಲ್ಲೇ ಮರಗಳಿತ್ತು, ಅಲ್ಲಿಂದನೇ ತರಿಸಿದ್ದೆ ಹಬ್ಬಕ್ಕೆ ಅಂತ. ಅಲ್ಲಿಂದನೇ ಒಂದು ಅವಾಗಿಂದನೇ ಒಂದು ನಾಲ್ಕು ಮಿಕ್ಕಿತ್ತು, ಹಾಗಾಗಿ ಅದರಿಂದ ರಸಂ ಮಾಡೋಣ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟೊಂದು ರಸಂಗಳನ್ನ ನಾವು ಬೇಳೆ ಇಲ್ದೇ ಮಾಡ್ತೀವಿ. ಟೊಮೊಟೊ ರಸಂ ಇರ್ಬೋದು, ಹಾಗೆ ಯಾವ ಥರ ಬೇರೆ ಥರ ರಸಂಗಳಿರ್ಬೋದು. ಅದೇ ರೀತಿ ಕೂಡ ನಾವು ಈ ಸೀಸನ್ನಲ್ಲಿ ಸಿಗುವಂಥ ವಸ್ತುನ ಉಪಯೋಗಿಸ್ಕೊಂಡು ನಾವು ರಸಂನ ಮಾಡೋದ್ರಿಂದ ಮನೆಯವರೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ ಅಲ್ವಾ. ಇವಾಗ ಬೇರೆ ರಸಂಗಳಿಗೆ ನಾವು ಕಂಪೇರ್ ಮಾಡಿದ್ರೆ ಈ ರಸಂ ಬಂದ್ಬಿಟ್ಟು ತುಂಬಾ ಡಿಫ್ರೆಂಟಾಗಿ ಇರುತ್ತೆ. ನಾವು ಸ್ವಲ್ಪ ಹುಳಿ ಇದ್ದರೆ ಮಾವಿನಕಾಯಿನ ಕಮ್ಮಿ ತೊಗೊಬೇಕಾಗತ್ತೆ. ಅಂದರೆ ನಾವು ಎಷ್ಟು ಜನಕ್ಕೆ ಮಾಡ್ತೀವಿ, ಎಷ್ಟು ಕ್ವಾಂಟಿಟಿ ಮೇಲೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ರಸಂ ಬಂದ್ಬಿಟ್ಟು ತುಂಬಾ ಎಮ್ಮಿ ಎಮ್ಮಿಯಾಗಿ ಇರುತ್ತೆ. ಯಾಕೆಂದರೆ ಅದು ಮಾಡುವಾಗಲೇ ಸ್ಮೆಲ್ಲೇ ಬಾಯಿ ನೀರು ಬರುತ್ತೆ, ಆ ಥರ ಇರುತ್ತೆ, ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಮೊದಲು ನಾವಿಲ್ಲಿ ಮಾವಿನಕಾಯಿನ ಮೊದಲು ಬೇಯಿಸ್ಕೋಬೇಕು. ಹಂಗಾಗಿ ನಾವು ಪಾತ್ರೆಯಲ್ಲಿ ನೀರನ್ನ ಹಾಕಿ ಕಾಯಲಿಕ್ಕೆ ಇಟ್ಕೊಬೇಕು. ಫುಲ್ ಕಾಯಿ ತಗೋಬೇಕು.
ಸ್ವಲ್ಪ ಹುಳಿ ಇರಬೇಕು, ಅಂದರೆ ಸ್ವಲ್ಪ ಕಾಯಿ ಥರ ತೊಗೊಂಡ್ರೇ ರಸಂ ತುಂಬ ಚೆನ್ನಾಗಿ ಬರುತ್ತೆ. ಕಾಯಿದಷ್ಟು ಸ್ವಲ್ಪ ಹುಳಿ ಇರುತ್ತೆ ಅಲ್ವಾ, ಹಣ್ಣಾದರೆ ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ. ಹಂಗಾಗಿ ಸ್ವಲ್ಪ ಕಾಯಿ ತೊಗೋಬೇಕು. ಬಟ್ ಇಲ್ಲಿ ಇದು ಸ್ವಲ್ಪ ಕಾಯಿ ಸ್ವಲ್ಪ ನೋಡಿ ರೆಡಿಶ್ ಆಗಿದೆ, ಅಂದರೆ ಕೆಂಪಾಗಿದೆ. ಈ ಥರ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ಥರ ಎಲ್ಲ ಕಟ್ ಮಾಡ್ಕೊಂಡು ಇದನ್ನು ಬೇಯೋಕ್ಕೆ ಹಾಕೋಣ. ಇನ್ನು ಸ್ವಲ್ಪ ಕುದಿ ಬರಬೇಕು. ಕುದಿ ಬರ್ತಾ ಇದೆ, ಇವಾಗ ಹಾಕೋಣ. ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಅದನ್ನು ಇದ್ರೊಳಗೆ ಹಾಕೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಎಲ್ಲೋ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಬಂದುಬಿಟ್ಟು ಒಣಮೆಣ್ಸಿನ್ಕಾಯಿ, ಅರಿಶಿನ ಸಾರಿ ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿರೋ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಇಷ್ಟೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಕುದೀತಾ ಇದೆ. ಅದು ಸ್ವಲ್ಪ ಚೆನ್ನಾಗಿ ಬಾ ಬೇಯಬೇಕು ಮಾವಿನಕಾಯಿ ಎಲ್ಲ, ರುಬ್ಬೋದಕ್ಕೆ ಚೆನ್ನಾಗಿರುತ್ತೆ. ಆವಾಗಲೇ ನಾವು ಆಫ್ ಮಾಡ್ಬೇಕು ಸ್ಟವ್ನ. ಅದು ಮಾಡ್ತಾ ಮಾಡ್ತಾನೆ ನಾವು ತೆಂಗಿನಕಾಯಿನೂ ತುರಿದು ಇಟ್ಕೊಂಡೆ ಅದಕ್ಕೆ ಹಾಕ್ಲಿಕ್ಕೆ ಅಂತ.
ಇಲ್ಲ ಮಗ.
ಅದು ಅವಾಗವಾಗ ಮಧ್ಯೆ ಮಧ್ಯೆ ನೋಡ್ತಾ ಇರಬೇಕು. ತುಂಬ ಸಾಫ್ಟಾಗಿ ಬೇಯಬೇಕು. ಆವಾಗ ಅದು ರುಬ್ಬಿದಾಗ ತುಂಬ ಚೆನ್ನಾಗಿ ಅಂದರೆ ಸಣ್ಣಕ್ಕೆ ಬರುತ್ತಲ್ವ, ಹಾಗಾಗಿ ಸಾಫ್ಟ್ ಆಗೋ ಗಂಟ ನಾವು ಬೇಯಿಸ್ಕೊತಾ ಇರಬೇಕು. ಸ್ವಲ್ಪ ಚೆನ್ನಾಗಿ ಬೆಂದ ನಂತರ ಅದನ್ನೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೊಬೇಕು. ಮಾವಿನಕಾಯಿ ಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಅದನ್ನೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೊಬೇಕು.
ಅಯ್ಯಪ್ಪ.
ತೆಗೆದಿಟ್ಕೊಂಡು ಅದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ರುಬ್ಬಬೇಕಲ್ವ, ಬಿಸಿ ಇದ್ದಾಗೆ ರುಬ್ಬಾರ್ದು. ಹಾಗಾಗಿ ನಾವು ಅದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ನಾವು ಬಿಡಬೇಕು.
ತುಪ್ಪನ ಮ್ಯಾಂಗೋದ ಪ್ಲೀಸ್, ನಂಗೆ ಮ್ಯಾಂಗೋ ತಿನ್ಬೋದಾ?
ಮಾವಿನಕಾಯಿ ಬೇಯ್ತಿರೋ ಸ್ಮೆಲ್ಲಿಗೇ ಮಕ್ಕಳಿಗೆಲ್ಲ ಮಾವಿನಕಾಯಿ ತಿನ್ನಬೇಕು ಅನಿಸುತ್ತೆ, ಅಷ್ಟು ಇದು ಎಮ್ಮೆಯಾಗಿರುತ್ತೆ. ಹೌದು ತಾನೆ? ಯಾರಿಗಾರು ಮಾವಿನಕಾಯಿ ತಿನ್ಬೇಕಾದ್ರೆ ಬಾಯಲ್ಲಿ ನೀರು ಇರೋದು ನಿಜ ತಾನೆ?
ನೋಡಮ್ಮ, ಹಾಳಾಗಿದೆ ನೋಡು.
ನೀವು ಏನು ಮಾಡ್ತಾಯಿದ್ದೀರಾ?
ಮ್ಯಾಂಗೋ ರಸಂ, ಮಾವಿನಕಾಯಿ ರಸ.
ಓ ಓ ಚೆನ್ನಾಗಿರುತ್ತೆ ತಾನೆ?
ಹ್ಞೂ, ತಿನ್ನು.
ಹಾಂ, ಒಂದು ಪಾತ್ರೆ ಕುಡಿತೀನಿ, ಚೆನ್ನಾಗಿರುತ್ತೆ.
ಏನು ಮಾಡ್ತಾಯಿದೀಯಾ?
ಮ್ಯಾಂಗೋ ತಿಂತಾಯಿದ್ದೀವಿ.
ಹುಳಿಯಾಗಿದೆಯಾ?
ಹ್ಞೂ, ಚೂರು ಹುಳಿ ಆಗಿದೆ.
ಚೂರು ಅಂದ್ಬಿಟ್ಟು ಹಂಗೆ ಕಣ್ಣು ಮಾಡ್ತಾಯಿದೀಯಾ?
ಏನಮ್ಮ? ಏ ಹೌದು,
ಜಾಸ್ತಿ ಹುಳಿಯಾಗಿದೆಯಾ? ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಪುಡಿ ಹಾಕೊಂಡು ತಿನ್ಬೇಕಾಗಿತ್ತು.
ಸರಿ ಹಾಕೊಳ್ತೀನಿ.
ಹಾಕೊಂತ ಇದೆಯಾ?
ಹ್ಞೂ, ತಿನ್ನೋಣ.
ಹ್ಞೂ, ಅಷ್ಟೊಂದು ಜಾಸ್ತಿ ಆಯ್ತಲ್ಲ.
ಏ ಏನಾಗಲ್ಲ, ಚೆನ್ನಾಗಿರುತ್ತೆ. ಹುಳಿ ಆಗಿದ್ರೆ ತಿನ್ಬೇಕು ಜಾಸ್ತಿ.
ಉಪ್ಪು ಹಾಕೊಂಡಾ?
ಹ್ಞೂ ಹ್ಞೂ
ನೆಕ್ಸ್ಟು ಅದು ತೆಗೆದಿದ್ವಲ್ಲ, ಅದೆಲ್ಲ ತಣ್ಣಗಾಗಿತ್ತು. ಅದನ್ನೆಲ್ಲ ಮಿಕ್ಸಿಗೆ ಜಾರಿಗೆ ಹಾಕ್ಕೊಂಡು ಅದ್ರ ಅದ್ರ ಜೊತೆಗೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆನೂ ಹಾಕ್ಕೊಂಡೆ ರುಬ್ಬಲಿಕ್ಕೆ ಅಂತ. ಎಲ್ಲನೂ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಫೈನ್ ಪೇಸ್ಟ್ ಥರ ರುಬ್ಕೊಬೇಕು.
ಹ್ಞೂ.
ಯಾಕೆ ಅಂದರೆ ಅದು ಯಾವುದೂ ಕೂಡ ಬಾಯಿಗೆ ಸಿಗಬಾರ್ದು. ರಸಮ್ ಅಂದರೆ ಸ್ವಲ್ಪ ಕುಡಿಯೋ ಥರ ಇರಬೇಕು, ಅದು ಯಾವುದೂ ಸಿಗಬಾರ್ದಲ್ವ, ಅದಕ್ಕೋಸ್ಕರ ಅಷ್ಟನ್ನು ತುಂಬ ಫೈನಾಗಿ ಪೇಸ್ಟ್ ಮಾಡಿಕೊಂಡೆ.
ನೆಕ್ಸ್ಟು ಮೊದಲು ಬೇಯಿಸ್ಕೊಂಡಿದ್ವಲ್ಲ ರಸ, ಅದರೊಳಗಡೆಗೆ ಈ ರುಬ್ಬಿರ್ತೀವಲ್ವ ಅದನ್ನೆಲ್ಲ ಮಸಾಲೆನೆಲ್ಲ ಹಾಕ್ಬಿಟ್ಟು ಹಾಕಿ ಮಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು. ಆಮೇಲೆ ನಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನಾವು ನೀರು ಹಾಕ್ಕೊಬೇಕು. ಅಂದರೆ ನಾವು ರಸಮ್ ಅಂದರೆ ಸ್ವಲ್ಪ ತೆಳುಗೆ ಇದ್ರೇ ತುಂಬ ಚೆನ್ನಾಗಿರುತ್ತಲ್ವ, ಹಂಗಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕುದಿಲಿಕ್ಕೆ ಬಿಡಬೇಕು. ಅದು ಕುದಿಯುವಾಗಲೇ ಸ್ವಲ್ಪ ಸ್ವೀಟಿಗೆ, ಯಾಕೆ ಅಂದರೆ ತುಂಬ ಹುಳಿ ಇರುತ್ತಲ್ವ ಮಾವಿನಕಾಯಿ ಅಂದರೆ, ಹಂಗಾಗಿ ಸ್ವಲ್ಪ ಸ್ವೀಟಿಗೆ ಬೆಲ್ಲ ಕೂಡ ಹಾಕಬೇಕು. ಯಾಕೆಂದರೆ ಉಪ್ಪು ಹುಳಿ ಖಾರ ಸೇರಿದ್ರೆ ತುಂಬಾ ಚೆನ್ನಾಗಿ ಬರುತ್ತಲ್ವ, ಅದಕ್ಕೋಸ್ಕರ ಬೆಲ್ಲ ಕೂಡ ಹಾಕ್ತಾಯಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿ ಬಾಯ್ಲ್ ಆಗೋಕ್ಕೆ ಬಿಡಬೇಕು. ತುಂಬ ಚೆನ್ನಾಗಿ ಅದು ಕುದ್ಬಿಟ್ಟು ಹಸಿ ವಾಸನೆ ಎಲ್ಲ ಹೋಗ್ಬೇಕು. ರುಬ್ಬಿರ್ತೀವಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಷ್ಟು ಕುದಿಸ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡಿರ್ತೀವಲ್ವ ಅದನ್ನು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಕುದಿಸಿ ಕುದಿಲಿಕ್ಕೆ ಬಿಡಬೇಕು. ಇನ್ನೇನೆಲ್ಲ ಚೆನ್ನಾಗಿ ಕುದ್ದಾಯಿತು ಅನ್ನೋ ಅಷ್ಟರಲ್ಲಿ ಒಂದು ಲಾಸ್ಟಿಗೆ ಒಗ್ಗರಣೆನ ಹಾಕ್ಕೊಬೇಕು. ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಆ ರಸಮ್ಗೆ ಹಾಕಬೇಕು.
ಇವಾಗ ಸ್ಟವ್ ಎಲ್ಲ ಆಫ್ ಮಾಡಿ ಇವಾಗ ನೋಡಿ ಬಿಸಿ ಬಿಸಿ ರಸಂ ತುಂಬಾ ಟೇಸ್ಟಿಯಾಗಿ ಇದೆ. ಇದನ್ನು ಅನ್ನದ ಜೊತೆಗೂ ತಿನ್ಬೋದು, ಹಾಗೆಯೇ ನಾವು ಗ್ಲಾಸಿಗೆ ಹಾಕ್ಕೊಂಡು ಕುಡಿಲೂಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಬಿಸಿ ಬಿಸಿ ಮಾವಿನಕಾಯಿ ರಸಂ ಚಟ್ಪಟ ಅಂತ ಹೆಂಗೆ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಈ ಸೀಸನ್ನಲ್ಲಿ ಸಿಗೋ ಸಾಂಬಾರು ಅಷ್ಟೇ ಅಲ್ವಾ, ಹಾಗಾಗಿ ಯಾವಾಗಲೂ ಸಿಗಲ್ಲಲ್ಲ ಮಾವಿನಕಾಯಿ, ಹಾಗಾಗಿ ಸೀಸನ್ ವೈಸ್ ಒಂದು ಅಡುಗೆ ಅಂತಲೇ ಹೇಳ್ಬೋದು. ಹಾಗೆಯೇ ತಟ್ಟೆಗೆ ಅನ್ನ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ಅದ್ರ ಜೊತೆಗೆ ಮಾವಿನಕಾಯಿದು ಉಪ್ಪಿನಕಾಯಿ ಇತ್ತು, ಅದನ್ನು ಹಾಕ್ಕೊಂಡು ಮತ್ತು ಸಂಡಿಗೆ ಜೊತೆಗೆ ತಿಂತಾಯಿದ್ರೆ ಆಹಾ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.